ನಮಸ್ತೆ friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ನೋಡಿ ಫ್ರೆಂಡ್ಸ್ ನನ್ನ ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome. ನಮ್ಮ ಭಾರತೀಯ ಸಂಸ್ಕೃತಿ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಆಚೆ ವರ್ಷ ನಡೆ ಕೊನೆಯಲ್ಲಿ ಒಂದು ಮಾತು. ಹಾಯ್ ಹಲೋ ನಮಸ್ತೆ friends, welcome back to my YouTube channel. ನಾನಿವತ್ತು ಅದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಅದು ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಬಗ್ಗೆ. ನಂದು ಹಾಗೆ ನನ್ನ ತಂದೆ ತಾಯಿ, ನನ್ನ ತಂಗಿ ಎಲ್ರಿಗೂ ಸೆಲ್ಫ್ ಇಂಟ್ರೊಡಕ್ಷನ್ ಕೊಡೋಣ ಅಂತ ಇವತ್ತು ಸೆಲ್ಫ್ ಇಂಟ್ರೊಡಕ್ಷನ್ನ ಕೊಡ್ತಾ ಇದ್ದೀನಿ. ಫಸ್ಟು ಮೊದಲನಾಗಿ ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಕೊಡ್ತೀನಿ. ಇದೇನಪ್ಪ ಇವಳು ಇವತ್ತು ಮಾಡ್ತಿದ್ದಾಳೆ ಸೆಲ್ಫ್ ಇಂಟ್ರೊಡಕ್ಷನ್, ಇಷ್ಟು ವೀಡಿಯೋಗಳನ್ನ ಮಾಡಿದಾದಮೇಲೆ ಅನ್ಕೊತಾ ಇರ್ಬೋದು. ಬಟ್ ಇದೇ ಕಾರಣ ಇವತ್ತು ವರ್ಷ ವರ್ಷ ಆಗಿರೋದ್ರಿಂದ ಯುಗಾದಿ ಹಬ್ಬಕ್ಕೆ ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ನ ನಿಮ್ಗಳ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಒಂದೇ ಕಾರಣಕ್ಕೆ ಇವತ್ತು ನಾನು ಸೆಲ್ಫ್ ಇಂಟ್ರೊಡಕ್ಷನ್ನ ಕೊಡ್ಕೊತಾ ಇದ್ದೀನಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ನ ಶುರು ಮಾಡೋಣ. ನನ್ನ ಹೆಸರು ಬಂದು ದಿವ್ಯಾ ಅಂತ. ನಾವು ಇರೋದು ಒಂದು ಚಿಕ್ಕ ಹಳ್ಳೀಲಿ. ನಮ್ಮ ಜಿಲ್ಲೆ ಬಂದು ತುಮಕೂರು ಅಂತ. ನೋಡಿ ನಮ್ಮ ಮನೆ ಇದೆ. ನಮ್ಮ ಮನೇಲಿ ನಾನು, ನಮ್ಮಪ್ಪ, ಅಮ್ಮ, ನನ್ನ ತಂಗಿ ಮತ್ತು ನನ್ನ ಪಾಪು ಅಷ್ಟೇ ಇರೋದು. ನನ್ನ ತಂಗಿ ಹಬ್ಬಕ್ಕೆ ಬಂದಾಳೆ ಅಷ್ಟೇ, ಬಟ್ ಅವಳು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಅಪ್ಪಾಜಿ ಮಲ್ಲೇಶ್ ನಾಯ್ಕ ಅಂತ. ಹೇಗಿದ್ದಾರೆ ಹೇಳಿ ನಮ್ಮ ಅಪ್ಪಾಜಿ? ತುಂಬ ಚೆನ್ನಾಗಿದ್ದಾರಲ್ವಾ? ಹಾಯ್ ಹಲೋ ನಮಸ್ತೆ friends, welcome back to my YouTube channel. ನೋಡಿ ನಾನು ಇವತ್ತು ನನ್ನ ತಂಗಿ ಪರಿಚಯನ ಮಾಡ್ತಾ ಇದ್ದೀನಿ. ಇವಳೇ ನನ್ನ ತಂಗಿ ಭವ್ಯ ಅಂತ. ನಮ್ಮ ಪಾಪುನ ಎತ್ಕೊಂಡು ಮುದ್ದಾಡ್ತಾ ಇದ್ದಾಳೆ. ನನ್ನ ಕೈಗೆ ಕೊಡಲ್ಲ ಅವಳು. ಅವಳು ಬಂದರೆ ಸಾಕು ಅವಳನ್ನ ಎತ್ಕೊಂಡು ತಿರ್ಗಾಡೋದೇ ಆಗುತ್ತೆ. ಏನು ಹಾಲು ಕುಡಿಯೋಕ್ಕಷ್ಟೇ ಕೊಡೋದು, ಬಿಟ್ಟರೆ ನನ್ನ ನನಗಿಂತ ಜಾಸ್ತಿ ಅವಳೇ ಅಮ್ಮ ಆಗಿಬಿಟ್ಟಿದ್ದಾಳೆ ನನ್ನ ತಂಗಿಗಂತೂ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋಗಳನ್ನ ವೀಕ್ಷಿಸ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಕೊತೀನಿ. ಹಾಗೆ ನನ್ನ ಚಾ ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿ ಅಂತಲೂ ಕೇಳ್ಕೊತಾ ಇದ್ದೀನಿ. Thank you friends. ನೋಡಿ ಫ್ರೆಂಡ್ಸ್, ನನ್ನ ಡಾಟರ್ ಹೇಗಿದ್ದಾಳೆ ನೋಡಿ, ತುಂಬ ಕ್ಯೂಟಾಗಿದ್ದಾಳೆ ಅಲ್ವಾ ನಮ್ಮ ಡಾಟರು. ನನ್ನ ಚಾನಲ್ ಹೆಸರು Yashu D B. D name ನೋಡಿದ್ರೆ ದಿವ್ಯಾ ಅಂತ ಕನ್ಫ್ಯೂಸ್ ಆಗಬೇಡಿ. ನಾನು ನನ್ನ ಚಾನಲ್ ಹೆಸರು ಇಟ್ಟಿರೋದು ನನ್ನ ಮಗಳಿದು. ಹಾಗಾಗಿ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಎಲ್ಲ ವೀಡಿಯೋಕ್ಕೂ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ಚೆನ್ನಾಗಿ ಚೆನ್ನಾಗಿರೋ ವೀಡಿಯೋಗಳನ್ನ ಹಾಕೋಕ್ಕೆ ನಮಗೂ ಪ್ರೋತ್ಸಾಹ ಬರುತ್ತೆ. ನಮ್ಮ ಅಮ್ಮನ ಇಂಟ್ರೊಡಕ್ಷನ್ ಕೊಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಸಮ್ ಪ್ರಾಬ್ಲಮ್ ಆಯಿತು. ಇನ್ನೊಂದು ದಿನ ನಮ್ಮ ಅಮ್ಮಂದು ಡೀಟೇಲಾಗಿ ಇಂಟ್ರೊಡಕ್ಷನ್ ಮಾಡ್ತೀನಿ. Sorry friends. ಇನ್ನು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಾನು ಸೆಂಡ್ ಮಾಡಲಿಕ್ಕೆ ನಿಮ್ಮ ಸಹಕಾರ ಇರಬೇಕು, ಹಾಗೆ ನಿಮ್ಮ ಪ್ರೋತ್ಸಾಹ ತುಂಬಾ ಮುಖ್ಯ ಫ್ರೆಂಡ್ಸ್. ಹಾಗಾಗಿ ನನ್ನ ವಿಡಿಯೋಗಳನ್ನ ಯಾರೆಲ್ಲ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಂದು ಮತ್ತು ನನ್ನ ಫ್ಯಾಮಿಲಿಯ ಇಂಟ್ರೊಡಕ್ಷನ್ನ ಮಾಡ್ಕೊಂಡಿದ್ದೀನಿ. ಈ ಯುಗಾದಿ ಹಬ್ಬ ಅಂದರೆ ಬೇವು ಬೆಲ್ಲ ಹಬ್ಬ. ಯಾಕಂದರೆ ಇದು ಈ ವರ್ಷದ ಕಹಿ ಮತ್ತು ಸಿಹಿ ನೆನಪುಗಳನ್ನ ನಾವು ಯಾವ ರೀತಿ ಸಮವಾಗಿ ಹಂಚ್ಕೊತೀವಿ ಅನ್ನೋದ್ರ ಬಗ್ಗೆ ಇರುತ್ತೆ. ಹಾಗಾಗಿ ನಿಮಗೆಲ್ಲರಿಗೂ ಒಂದು ಮಾತು, ಯಾಕಂದರೆ ಕಷ್ಟ ಸು ದುಃಖಗಳು ಬಂದೇ ಬರ್ತವೆ. ಅದೇ ರೀತಿ ಬೇವು ಬೆಲ್ಲನ ಯಾವ ರೀತಿ ನಾವು ಹಂಚ್ಕೊಂಡು ತಿಂದು ಸಮವಾಗಿ ನೋಡ್ತೀವೋ ಅದೇ ರೀತಿ ಈ ವರ್ಷದಲ್ಲಿ ನಾವು ಬರೋ ಎಲ್ಲ ಕಷ್ಟ ದುಃಖ ಸಿ ಸಂತೋಷ ಎಲ್ಲನೂ ಒಟ್ಟಿಗೆ ಹಂಚ್ಕೊಂಡು ಎಲ್ಲದರಲ್ಲೂ ಖುಷಿ ಕಾಣಬೇಕು, ಹಾಗೆ ಸಂತೋಷವಾಗಿರಬೇಕು. ಇನ್ನು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಾನು ಸೆಂಡ್ ಮಾಡಲಿಕ್ಕೆ ನಿಮ್ಮ ಸಹಕಾರ ಇರಬೇಕು, ಹಾಗೆ ನಿಮ್ಮ ಪ್ರೋತ್ಸಾಹ ತುಂಬಾ ಮುಖ್ಯ ಫ್ರೆಂಡ್ಸ್. ಹಾಗಾಗಿ ನನ್ನ ವಿಡಿಯೋಗಳನ್ನ ಯಾರೆಲ್ಲ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ನಮಗೆ ಇವತ್ತಿಂದನೇ ಹೊಸ ವರ್ಷ, ಅದು ಯುಗಾದಿ ಹಬ್ಬ ಚೈತ್ರ ಮಾಸ ಬಂದಾಗ, ಚೈತ್ರ ಮಾಸ ಸ್ಟಾರ್ಟಿಂಗಿಂದ ನಮಗೆ ಯುಗಾದಿ ಹಬ್ಬ ಬಂದರೆ ನಮಗೆಲ್ಲ ಹೊಸ ವರ್ಷ ಅಂತ. ಹಾಗಾಗಿ ನಾವು ಇವತ್ತು ಹೊಸ ವರ್ಷನ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ವಿಡಿಯೋಗಳನ್ನ ಹೀಗೆ ನೋಡ್ತಾ ಇರಿ, ಹಾಗೂ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡ್ತಾ ಇರಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ ಮುಂದೆ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಹಾಕೋಕ್ಕೆ ನಮಗೂ ಪ್ರೋತ್ಸಾಹ ದೊರೆಯುತ್ತೆ ಅಂತ ಹೇಳ್ಕೊಂಡು ಹೇಳ್ತಾ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು ಫ್ರೆಂಡ್ಸ್.